ಪ್ರೀತಿಯ ಮಗಳು ಅಂತ ಅವತ್ತಿನ ದಿವಸ ಅನಿಸ್ಕೊಂಡಿಲ್ಲ ಅವತ್ತಿನ ದಿವಸ ಅಲ್ಲಿ. ಅಂಥ ಒಂದು ಭಕ್ತಳ ಅಪ್ಪಣೆ ಮೇರೆಗೆ ನಾ ಮಾವಿನ ಮನೆಗೆ ಬಂದಾಗ ಆ ಎಮ್ಮನಿಂದ ಇಡೀ ಲಿಂಗಸೂರು ತಾಲೂಕಿನೊಳಗ ಅಬ್ಬಾಸಲಿ ತಾತನ ಕೀರ್ತಿ ಬೆಳೆಸೋದಕ್ಕೆ ಆ ಎಮ್ಮ ಕಾರಣರಾದ್ಲು. ಅದೇ ರೀತಿಯಾಗಿ ಅಮೀರ್ ಸಾಬ್ ಬಂದಾಗ ಸದ್ಗುರುವಿನ ಆಶೀರ್ವಾದ ಹತ್ತಗ ಸಹಿತ ಆಯಿತು. ಇವತ್ತಿನ ದಿವಸ ಇಲ್ಲಿ ಈ ಭಾಗದಾಗ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾನ. ಸದ್ಗುರುವಿನ ಹೆಸರಿನ ಮುಖಾಂತರವಾಗಿ ಬೋರ್ ಪಾಯಿಂಟ್ಗಳನ್ನು ತೋರಿಸ್ತಾನ. ಬಹಳಷ್ಟು ಜನಕ್ಕೆ ಅನುಕೂಲ ಆಗೈತೆ ಸದ್ಗುರುವಿನ ಆಶೀರ್ವಾದದಿಂದ. ನಾವು ಬರಕ್ಕೆ ಇಲ್ಲಿಗೆ ಅನುಕೂಲ ಆಗೋದಿಲ್ಲ, ಯಾಕಂತೇಳಿ ಕಾರ್ಯಕ್ರಮ ಇದ್ದಾಗ ಬರಕ್ಕೆ ಅನುಕೂಲ ಆಗ್ತದೆ. ಇಂಥ ಕಾರ್ಯಕ್ರಮಕ್ಕೆ ಆತನ ಒಪ್ಷನ ಆ ಸದ್ಗುರು ಆತನ ಇನ್ನೆತ್ತರಕ್ಕೆ ಬೆಳೆಸಬೇಕು. ಅದಕ್ಕಾಗಿ ಆ ಸದ್ಗುರುವಿನ ಆಶೀರ್ವಾದ ಪ್ರಕಾರ ನಾವು ಕರ್ಬಲ ಎಂಬ ಸದ್ಗುರುವಿನ ಪುಣ್ಯಸ್ಥಳ, ಆತ ನೆಲೆಸಿರ್ತಕ್ಕಂಥ ಕತ್ತೂರು ಗದ್ದಿಗೆ, ಅದೇ ರೀತಿಯಾಗಿ ಗೌಶಪಾಕ್ ರಹಮತುಲ್ಲಾ ದರ್ಗಾಕ್ಕೆ ನಾವು ದರ್ಶನ ಮಾಡಿಕೊಂಡು ಮಕ್ಕಾ ಎಂಬ ಪವಿತ್ರವಾದ ಕಾಬಾ ದರ್ಗಾಕ್ಕೆ ನಾವು ಹೋಗಿ ದರ್ಶನ ಮಾಡ್ಕೊಂಡ್ ಬಂದಿವಿ. ಅದೇ ರೀತಿಯಾಗಿ ಮೊಹಮ್ಮದ್ ಪೈಗಂಬರರ ಕತ್ತೂರು ಗದ್ದಿಗೆ ಅವ ದರ್ಶನ ಮಾಡ್ಕೊಂಡ್ ಬಂದಿವಿ. ಮನುಷ್ಯ ಮನುಷ್ಯ ಆಗಬೇಕಾದ್ರೆ ಪ್ರತಿಯೊಂದು ಇನ್ನೊಬ್ಬರನ್ನ ಹೀಯಾಳಿಸೋ ಕೆಲಸ ನಮ್ಮ ಹತ್ರ ಬರಬಾರ್ದು, ಇನ್ನೊಬ್ಬರನ್ನ ನಿಂದಿಸಿ ಮಾತಾಡೋ ಕೆಲಸ ನಮ್ಮ ಹತ್ರ ಬರಬಾರ್ದು. ನಾವು ಇವತ್ತಿನ ದಿವಸ ಇಲ್ಲಿ ಭಕ್ತರು ಈ ಕಾರ್ಯಕ್ರಮ ಮಾಡ್ಯಾರ ಅಂತಂದಾಗ ಇದನ್ನ ಮಾಡೋಂಥ ಶಕ್ತಿ ನಮಗೆ ಯಾವಾಗ ಕೊಡ್ತೀವಿ ಅಂತ ನಾವು ಬೇಡಬೇಕು ವಿನಃ ಯಾವ ಥರ ಮಾಡ್ಯಾರ ಅಂತ ಕಸಿ ನಾವು ವಿಚಾರ ಮಾಡಬಾರ್ದು. ಅಂದಾಗ ಮಾತ್ರ ನಮಗೆ ದೇವರು ಅಂತಕ್ಕ ಅಕ್ಷರ ನಮ್ಮಿಂದ ಸಾಗಿ ಬರ್ತದ. ಪ್ರತಿಯೊಂದು ಕಾರ್ಯಕ್ರಮದಲ್ಲಿ, ಪ್ರತಿಯೊಂದು ಕಾರ್ಯದಲ್ಲಿ ನಾವು ಬಿತ್ತು ಬೆಳೆಯಲ್ಲಿ ಆತನ ಹೆಸರಲ್ಲಿ ನಾವು ಬೀಜ ಹಿಡಿದಾಗ ನಮಗೆ ಸುಖ ಸಂಪತ್ತು ಸಿಗ್ತದ. ನಂಬಿಕೆ ಎಂಬುದು ಒಂದು ಒಂದು ಏನಂತೆ ನೀರಿನ ಮೇಲೆ ಗುಳ್ಳೆ ಇದ್ದಂಗದು. ಆ ನಂಬಿಕೆ ಎಲ್ಲಿವರೆಗೆ ಇರ್ತದ ಅದು ಅಲ್ಲಿವರೆಗೆ ನಮ್ಮನ್ನ ಕೈ ಹಿಡಿತದ. ಅದು ಗುಳ್ಳೆ ಎಲ್ಲಿವರೆಗೆ ಇರ್ತದ ಅದು ಒಡೆದೋದ್ಮೇಲೆ ಈ ಮನುಷ್ಯನ ಜೀವ ಸಹಿತ ಅಷ್ಟೇ ಇರ್ತದ ಅದರೊಳಗೆ. ಅದಕ್ಕಾಗಿ ಈ ದೇಹದೊಳಗೆ ಇರ್ತಕ್ಕಂಥ ಒಂದು ಬಿಂದು ಅಂದ್ರೆ ನೀರಿನ ಮೇಲೆ ಗುಳ್ಳೆ, ಅದು ಎಲ್ಲಿವರೆಗೆ ಇರ್ತದ, ಅದು ಎಲ್ಲಿವರೆಗೆ ಹೋಗಿ ಗಾಳಿ ತೆಗೆದು ಒಡೆದೋಗಿ ಬಿಡ್ತದ. ಆ ಥರ ನಮ್ಮ ಜೀವನ ಸಹಿತ ಅಷ್ಟೇ. ಆ ನಂಬಿಕೆ ಸಹಿತ ಎಲ್ಲಿವರೆಗೆ ನಮ್ಮಲ್ಲಿ ಇರ್ತದ ಆ ನಂಬಿಕೆ ನಮ್ಮನ್ನ ಸದ್ಗುರು ಅಬ್ಬಾಸಲಿ ತಾತ ಸದಾ ನಮ್ಮನ್ನ ಕಾಪಾಡ್ತಾನ. ಅದಕ್ಕಾಗಿ ನಾವು ಮನಸ್ಸೇ ಮನಸ್ಸು, ಮನಸ್ಸಿನ ಮನ ತಿಳಿಯುವ ಮನ, ಬೇರೆಲ್ಲೇ ಮನಸ್ಸು. ನಾವು ಮನಸ್ಸಿಟ್ಟು ನಡೆದಾಗ ಮಾತ್ರ ನಮ್ಮನ್ನ ಆ ಸದ್ಗುರು ಸದಾಕಾಲ ನಮ್ಮನ್ನ ಕಾಪಾಡ್ತಾ ನಮ್ಮ ಮಾತು ಹೇಳುತ್ತಾ ಇನ್ನೂ ಬಹಳಷ್ಟು. ಯಾಕಂತ ಬೆಳಗ್ಗೆನ ತಾವು ಆ ದೇವಿಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆ ತಾಯಿಯ ಇವತ್ತಿನ ದಿವಸ ಹರಕೆ ತಾವು ತೀರಿಸಿರಿ. ಅದಕ್ಕಾಗಿ ಎಲ್ಲ ಸುತ್ತಮುತ್ತಲಿಂದ ಬಂದಿರತಕ್ಕಂಥ ಎಲ್ಲ ಭಕ್ತರಿಗೂ ಮತ್ತೆ ಮುಂದ ಆಗತಕ್ಕಂಥ ಕಾರ್ಯಕ್ರಮ ನಡೆಸಿಕೊಡ್ಬೇಕಂತ ನನಗೆ ಮಾತನಾಡ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಭಕ್ತವೃಂದಕ್ಕೂ, ಸದ್ಗುರುವಿನ ಅಬ್ಬಾಸಲಿ ತಾತನ ಭಕ್ತರಿಗೂ, ಮಾವಿನ ಮಾವಿನ ಭಕ್ತರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಇವತ್ತಿನ ದಿವಸ ಅಂಬರೀಶ್ ಪೂಜೆಯವರು ಮಾತಾಡಿರ್ತಕ್ಕಂಥ ಮಾತುಗಳಿಗೆ ತಾವೆಲ್ಲರೂ ನೋಡಿ ಅಂತ ಪವಾಡಗಳು ಆ ಸದ್ಗುರುವಿನ ಆಶೀರ್ವಾದ ಮಾಡ್ತಾ ಇದ್ದಾನೆ, ಮುಂದೆ ಮಾಡಲಿ. ಅದೇ ರೀತಿಯಾಗಿ ಮಾಂತೇಶ್ ಅವರು ಯೂಟ್ಯೂಬ್ ಮುಖಾಂತರ ಸದ್ಗುರುವಿನ ಪ್ರತಿಯೊಂದು ವಿಡಿಯೋಗಳನ್ನು ತಮ್ಮೆಲ್ಲರಿಗೆ ತೋರಿಸ್ತಾ ಇದ್ದಾನೆ. ಅದಕ್ಕಾಗಿ ಅತಗ ಸಹಿತ ಈ ಮಾವಿನ ಬಾವಿಯ ಒಂದು ಅವಕಾಶ ಅತಗ ಸಹಿತ ನಾವು ಮಾವಿನ ಬಾವಿಯ ಮಾಂತೇಶ ಅಂಬಕತ್ತೀವಿ ಇವತ್ತಿನ ದಿವಸ ನಾವು. ಅದಕ್ಕಾಗಿ ಆತ ಮತ್ತೆ ಮುಂದೆ ಇಲ್ಲಿ ಬೆಳೀಲಿ ಅಂತ ನಾವು ಹೇಳುತ್ತಾ ಮುಂದೆ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಬೇಕಂತ. ಜೈ ಹಿಂದ್, ಜೈ ಕರ್ನಾಟಕ.
ನಂಬು ನಂಬಲ ಮನವ ಅಂಬಲಸಿದ್ರು ಬರದೆ ನಂಬಿಕೆಯ ಕಾರಣವು ಸಾಂಬನೊಲಿಯುವುದಕ್ಕೆ ಎಂಬ ವಿಚಾರವನ್ನು ಹಂಚಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಗಫೂರ್ ತಾತನವರು ಇದುವರೆಗೆ ಅದ್ಭುತವಾಗಿ ಮಾತಾಡಿದ್ರು. ಯಾವ ಮನುಷ್ಯ ಆಯ್ತ್ರಿ, ನೀನ್ ದೇವ್ರ ಗುಡಿಗೆ ಹೋಗ್ಲಿಕ್ಕೆ ಪರವಲ್ಲ, ದೇವ್ರ ನಿಂದೆ ಮಾಡಕ್ ಹೋಗ್ಬೇಡ. ದೇವ್ರ ನಿಂದೆ ಮಾಡಕ್ ಹೋದ್ನಪ್ಪ ಅಂದ್ರೆ ಮನುಷ್ಯರ ನಿಂದೆ ಮಾಡಿದ್ರೆ ಅವ್ರು ಯಾರನ್ನ ಬಂದು ಬಡಿತಾರಲ್ಲ, ಬಡಿಸಂತಾರೆ ಆಡ್ರಕ್ ಅಂತ. ದೇವ್ರನ್ನ ನಿಂದೆ ಮಾಡಿದ್ರೆ ಬಡಿಯಂಗಿಲ್ಲತ್ತ. ಏನ್ ಮಾಡ್ತಾನ? ಕರಗಾಸ ಇಡ್ತಾನ. ಪಾಪವೆಂಬ ಕರಗಾಸನ್ನು ಕೊಟ್ಟು ಈ ಹೋಗೋವತ್ನೆ ಕೊರಿತದ, ಬರೋವತ್ನೆ ಕರಿತದ. ಅದಕ್ಕೆ ನಿಂದೆ ನಿಂದೆ ದೊಡ್ಡದು, ಅದು ಹಲವಾದ. ಯಾಕಂದ್ರೆ ಕಾಣಂಗಿಲ್ಲ. ನಾನೇನ್ ಮಾಡಿದಪ್ಪ, ನಾನೇನ್ ಜಿಗ್ ಮಾಡಿದ ಏನಂದ್ರೆ ಸುಮ್ಮನೆ ಅಂದೆ ನಕಲು ಮಾಡಿದೆ. ಅತ್ಗ ನಕಲು ಮಾಡಿದ್ದು ಬಹಳ ತ್ರಾಸ ಆಗ್ತದ. ಇನ್ನೊಬ್ರಿಗೆ ನಕಲು ಮಾಡೋದ ಬೇಡ. ಭಗವಂತನ ಧ್ಯಾನ ಮಾಡ್ರಿ, ಸದ್ಗುರು ಅಬ್ಬಾಸಲ್ಲಿ ಧ್ಯಾನ ಮಾಡ್ರಿ, ನಿಮ್ಮ ಇಷ್ಟ ದೇವರ ಧ್ಯಾನ ಮಾಡ್ರಿ. ನಿಮ್ಮ ಇಷ್ಟ ದೇವರ ಧ್ಯಾನ ಮಾಡ್ಕೊಂಡ್ ಕುಂದ್ರಿ, ಇನ್ನೊಬ್ರು ಆಡ್ಕೊಂಡ್ ಕುಂದ್ರಕ್ಕೆ ಯಾಕೆ ಹೋಗ್ತಾರಂತ ಹೇಳ್ತಕ್ಕಂಥ ಪರಮ ಪೂಜ್ಯರಿಗೂ ಮತ್ತು ಮಾವಿನ ಬಾವಿ ಗ್ರಾಮದ ವತಿಯಿಂದ ಮತ್ತು ಗೋನವಾರದ ಅಬ್ಬಾಸಲಿ ತಾತನ ಸೇವಾ ಸಮಿತಿ ವತಿಯಿಂದ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈಗ ಮುಂದಿನ ಕಾರ್ಯಕ್ರಮ ಮಹಾಪ್ರಸಾದ ಕಾರ್ಯಕ್ರಮ ಇರ್ತದೆ. ಆದ ಕಾರಣ ಎಲ್ಲರೂ ಈ ಶರಣರ ದರ್ಶನ ಮಾಡಿಕೊಂಡು ಪ್ರಸಾದಕ್ಕೆ ಹೋಗ್ಬೇಕಂತ ಕೇಳ್ಕೊಳ್ತೇವೆ.